ಆಗ್ತದೆ? ಸರ್ಕಾರ ಮಾಡಿದ ಕಾನೂನು, MLAಗಳು ಮಾಡಿದ ಕಾನೂನು 10:30 ಗಂಟೆಗೆ ಬಂದ್ ಮಾಡಬೇಕು ಅಂತ ಹೇಳುವಾಗ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಇದ್ರು. ಯಾಕೆ ಅಬ್ಜೆಕ್ಟ್ ಮಾಡಲಿಲ್ಲ ಅವರು? ಗಣೇಶೋತ್ಸವ ಬರ್ತದೆ, ಶಾರದೋತ್ಸವ ಬರ್ತದೆ, ತೊಂದರೆ ಆಗ್ತದೆ ಹೇಳ್ಬೇಕಿತ್ತಲ್ಲ. ಅವರು ಪಕ್ಷಪಾತ ಮಾಡುವಂತಹ ವ್ಯವಸ್ಥೆಯಲ್ಲಿದ್ದರು. ಅಧಿಕಾರಿಗಳು ಈಗ ಪಕ್ಷಪಾತ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಅದಕ್ಕೂ ಸರ್ಕಾರಕ್ಕೂ ಏನು, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮುಸ್ಲಿಮರನ್ನು ತುಷ್ಟೀಕರಣ ಮಾಡ್ತಾರೆ, ಹಿಂದೂಗಳಿಗೆ ಅವಮಾನ ಮಾಡ್ತಾರೆ, ಅವರಿಗೆ ಕೇಸರಿ ಶಾಲು ಕಂಡರೆ ಆಗುದಿಲ್ಲ. ಯಾರು ಹೇಳಿದ್ದಾರೆ ಸಿದ್ದರಾಮಯ್ಯನಿಗೆ? ಕೇಸರಿ ಹಸಿರು ಬಿಳಿ ಎಲ್ಲ ಒಂದೇ ನಮಗೆ ಕಾಂಗ್ರೆಸ್ನವರಿಗೆ, ಅದರಲ್ಲಿ ಏನು ನಮಗೆ ವ್ಯತ್ಯಾಸ ಇಲ್ಲ. ಈ ಥರ ಎಲ್ಲ ಮಾಡುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇದೆ. ಸರ್ಕಾರ ಸರಿಯಾದ ರೀತಿಯಲ್ಲಿ ಕಾನೂನಿನ ಅನುಷ್ಠಾನವನ್ನು ಮಾಡ್ತಾ ಇದೆ. ಆದ್ದರಿಂದ ಏನಾದರೂ ತೊಂದರೆಗಳು ಮುಂದಿನ ದಿನಗಳಲ್ಲಿ ಬರುವಂಥದ್ದಿದ್ರೆ ಅದಕ್ಕೂ ಕೂಡ ನಮ್ಮ ಉಸ್ತುವಾರಿ ಸಚಿವರು ಶೀಘ್ರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಅದರ ಬಗ್ಗೆ ಕೂಡ ಎಲ್ಲರನ್ನು ಕರೆದು ಮೀಟಿಂಗ್ ಮಾಡಿ ಅದಕ್ಕೆ ಬೇಕಾದಂಥ ಏನಾದರೂ ವ್ಯತ್ಯಾಸಗಳಿದ್ರೆ, ತೊಂದರೆಗಳಿದ್ರೆ ನಿವಾರಣೆ ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇವತ್ತು ಹಿಂದೂ ಹಬ್ಬಗಳಿಗೆ ಮಾತ್ರ ನಿಯಮಾವಳಿ ಷರತ್ತು ವಿಧಿಸಿ ಜಾರಿಗೊಳಿಸಲಾಗುತ್ತಿದೆ ಅನ್ನುವಂಥ ವಿಚಾರ ಮನವಿಯಲ್ಲಿ ಇದೆ. ಬಹುಶಃ ಅದಕ್ಕೆ ನನ್ನ ಒಪ್ಪಿಗೆ, ನಾವು ಒಪ್ಪುವುದಿಲ್ಲ. ಹಿಂದೂ ಹಬ್ಬಗಳಿರ್ಬೋದು, ಮುಸ್ಲಿಂ ಹಬ್ಬಗಳಿರ್ಬೋದು, ಕ್ರೈಸ್ತ ಹಬ್ಬಗಳಿರ್ಬೋದು, ಎಲ್ಲದಕ್ಕೂ ಒಂದೇ ಮಾನದಂಡದಲ್ಲಿ ಸರ್ಕಾರ ನೋಡ್ತಾ ಇದೆ, ಅಧಿಕಾರಿಗಳು ನೋಡ್ತಾ ಇದ್ದಾರೆ. ಹಿಂದೂಗಳಿಗೆ ಮಾತ್ರ ತೊಂದರೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸುಳ್ಳು. ಅದಕ್ಕೆ ಇದ್ರೆ ದಾಖಲೆ ಇದ್ರೆ ಕೊಡ್ಬೋದು, ಅದಕ್ಕೆ ದಾಖಲೆ ಇದ್ರೆ ಕೊಡ್ಬೋದು. ಬೇರೆ ಜನರಿಗೆ ಬಿಟ್ಟಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ ಅನ್ನುವಂಥ ದಾಖಲೆಗಳಿದ್ರೆ ಪ್ರೊಡ್ಯೂಸ್ ಮಾಡಲಿ ಅವರು. ಅಂತ ಯಾವುದೇ ತಾರತಮ್ಯ ಮಾಡಲಿಲ್ಲ ಅನ್ನುವಂಥದ್ದು ನಮ್ಮ ಒಂದು ಅನಿಸಿಕೆ. ಇವತ್ತು ನಮ್ಮ GSTಯನ್ನು ಕಡಿಮೆ ಮಾಡಿದ್ದಾರೆ ಅಂತೇಳಿ ದೇಶದಾದ್ಯಂತ ಸ್ವಾತಂತ್ರ್ಯ ಬಂದಾಗೆ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. 8 ವರ್ಷದಲ್ಲಿ ಜನರ ಸುಲಿಗೆ ಮಾಡಿ, ಆವಾಗಲೇ ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, 8%ನಿಂದ 18%ವರೆಗೆ GST ಹಾಕುವಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ಇದರ ಚಿಂತನೆ ಇತ್ತು. ನಾವು ಕೂಡ GST ಹಾಕುವುದರಲ್ಲಿ ಇತ್ತು. ಅದನ್ನು 28% ವರೆಗೆ ವಿಸ್ತರಿಸಿದ್ದಾರೆ. ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ರಾಹುಲ್ ಗಾಂಧಿ ಅವರು ಪ್ರಥಮ ಹಂತದಿಂದ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಕೂಡ. ಇವತ್ತು 8 ವರ್ಷ ಜನರನ್ನು ಸುಲಿಗೆ ಮಾಡಿ ರಕ್ತ ಅವರ ಕುಡಿದು ಇವತ್ತು ಅದನ್ನು ನಾವು 18% ಇಳಿಸಿದ್ದೇವೆ ಅಂತೇಳಿ ದೊಡ್ಡ ಸಂಭ್ರಮಾಚರಣೆ.
ಜನರು ಹೈರಾಣಾಗಿ ಆಗಿದೆ. ಇವತ್ತು ಕಡಿಮೆ ಮಾಡಿದ್ದು ಸ್ವಾಗತ. GST ಕಡಿಮೆ ಮಾಡಿದ್ದಕ್ಕೆ ನಮ್ಮದು ಸ್ವಾಗತ ಇದೆ. ಯಾಕೆಂದ್ರೆ ನಮ್ಮ ಪಾಲಿಸಿ ಅದೇ, 8ರಿಂದ 18% ಅನ್ನುವಂಥದ್ದೇ ಕಾಂಗ್ರೆಸ್ ಪಕ್ಷದ ಪಾಲಿಸಿ ಇತ್ತು. ಅದಕ್ಕೆ ಬಂದಿದ್ದಾರೆ ಇವರು. ಕಡೆಗೆ ಕೊನೆಗೆ ಬರುವುದು ಕಾಂಗ್ರೆಸ್ ಪಕ್ಷದ ಚಿಂತನೆಗಳಿಗೆ. GST ಬಗ್ಗೆ ಬಂದರು, ಆಧಾರ್ ಕಾರ್ಡ್ ಬಂತು. ಆಧಾರ್ ಕಾರ್ಡ್ ಬರುವಾಗ ಅವರದ್ದು NDA ಸರ್ಕಾರ ಬಂದ ಕೂಡಲೇ ಆಧಾರ್ ನಾವು ತೆಗಿತೇವೆ ಅಂತೇಳಿ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು. ಆಧಾರಿಂದಾಗಿ ಎಷ್ಟೋ ಸಾವಿರ ಕೋಟಿ ರೂಪಾಯಿ ಸರ್ಕಾರ ಕಾಂಗ್ರೆಸ್ ಪಕ್ಷ ಲೂಟಿ ಮಾಡಿದೆ, ಅದು ಜನ ವಿರೋಧಿ, ಅದನ್ನು ಕ್ಯಾನ್ಸಲ್ ಮಾಡ್ತೇವೆ ನಾವು ಅಂತ ಹೇಳಿದರು. ಎಲ್ಲಿ ಮಾಡಿದರು? ಈಗ ಹೆಣ ಸುಡಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು,
ಎಲ್ಲದಕ್ಕೆ.
ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಲಿಂಕ್ ಮಾಡಬೇಕು. ಆಧಾರ್ ಕಾರ್ಡ್ ಲಿಂಕ್ ಮಾಡದೆ ಯಾವುದಾಗುದಿಲ್ಲ. ಈಗ ಅಗತ್ಯತೆ ಇತ್ತು, ಚಿಂತನೆ ಕಾಂಗ್ರೆಸ್ ಇದ್ದು ಅದೇ, ಜನರಿಗೆ ಅಗತ್ಯತೆ ಇತ್ತು. ಕೊನೆಗೆ ಅವರಿಗೆ ರಾಜಕೀಯ ಕಾರಣಕ್ಕೋಸ್ಕರ ಅವರು ಅದನ್ನು ವಿರೋಧ ಮಾಡಿದ್ದಾರೆ ಬಿಟ್ರೆ ಬೇರೆ ಏನು ಕಾರಣ ಇತ್ತು ಅವರಿಗೆ? ಯಾಕೆ ಮತ್ತೆ ಅದನ್ನು ಅನುಷ್ಠಾನ ಮಾಡಿದ್ರು? ಅದನ್ನು ಎಲ್ಲದಕ್ಕೂ ಆಧಾರ್ ಕಾರ್ಡ್ ತಗೊಂಡ್ರು. ಬಿಹಾರದಲ್ಲಿ ಆಗುವಾಗ ಆಧಾರ್ ಕಾರ್ಡ್ ಆಗುದಿಲ್ಲಂತೆ. ಬಿಹಾರ ಮತದಾರ ಪಟ್ಟಿಗೆ ಹೆಸರು ಸೇರಿಸಲಿಕ್ಕೆ ಆಧಾರ್ ಕಾರ್ಡ್ ಅನ್ನು ಕೂಡ 12ನೇ ದಾಖಲೆಯಾಗಿ ಪರಿಗಣಿಸಿ ಅಂತ ಕೇಳಿದ್ರೆ ಅದಕ್ಕೆ ಅವರು ಒಪ್ಪುವುದಿಲ್ಲ. ಸುಪ್ರೀಂ ಕೋರ್ಟ್ ಎರಡೆರಡು ಸಲ ಡೈರೆಕ್ಷನ್ ಕೊಟ್ಟಿದೆ, ಆಧಾರ್ ಕಾರ್ಡ್ ಮತದಾನಕ್ಕೆ ಅದನ್ನ ದಾಖಲೆಯಾಗಿ 12ನೇ ದಾಖಲೆಯಾಗಿ ಪರಿಗಣಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ಯಾಕೆ ಆಗುವುದಿಲ್ಲ ಹಾಗಾದ್ರೆ? ಪೌರತ್ವ ಇದಕ್ಕೆ ಇದು ಆಧಾರ್ ಕಾರ್ಡನ್ನ ಅಥವಾ ಒಬ್ಬ ತನ್ನ ಓಟು ಇದು ಮಾಡಲಿಕ್ಕೆ ಪೌರತ್ವವನ್ನು ಬೇಕು ಅಂತ ಹೇಳಿ ಅದಕ್ಕೆ ಕಾನೂನು ಅವರು ತರುವ ಹೊರಟಿದ್ದಾರೆ, ತರಲಿಲ್ಲ. ಆಗುವಾಗ ನೋಡ್ಕೊಳ್ಳಿ. ಈಗ ಆಧಾರ್ ಕಾರ್ಡೇ ಬೇಕು ಅವರಿಗೆ. ಒಮ್ಮೆ FDI ಬಗ್ಗೆ ಭಾರಿ ಗಲಾಟೆ ಆಗಿತ್ತು. UPA ಸರ್ಕಾರ ಕೊನೆಯ ಹಂತದಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟಿಗೆ ಬಹಳ ಬೊಬ್ಬೆ ಹೊಡೆದ್ರು, ಬಹಳ ಬೊಬ್ಬೆ. BJP ಅವರು ಇದು ಪಾರ್ಲಿಮೆಂಟ್ ನಡೆಸಲಿಕ್ಕೆ ಬಿಡಲಿಲ್ಲ. ಈಗ ಎಷ್ಟಿದೆ FDI? ಎಷ್ಟು ಪರ್ಸೆಂಟಿಗೆ ಹೋಗಿದೆ? 50% ಮೇಲೆ ಇರಬಾರ್ದು ಅಂತ ಒಂದು ಆಲೋಚನೆ ಇತ್ತು. ಈಗ ಚೈನಾ ಬ್ಯಾನ್ ಮಾಡಿದ್ರು. ಚೈನಾ ಐಟಮ್ ಅನ್ನ ನಾನು ಅಲ್ಲಿ ಅಂಗಡಿಯಲ್ಲಿ, ಪ್ರತಿ ಅಂಗಡಿಯಲ್ಲಿ ಹೋಗುವಾಗ ಒಂದು ಬೋರ್ಡ್ ಇತ್ತು, ನಾವು ಚೈನಾ ವಸ್ತುಗಳನ್ನು ಮಾರಾಟ ಮಾಡುವುದಿಲ್ಲ. ಈಗ ಚೈನಾ ಮೋದಿ ಬಾಯ್ ಬಾಯ್. ಚೈನಾ ಆವಾಗ ಹೇಳಿದ್ರು ರಾಹುಲ್ ಗಾಂಧಿ ಮತ್ತು ಚೈನಾ ಫ್ರೆಂಡ್ಸ್. ಈಗ ಚೈನಾ ಮತ್ತು ಮೋದಿ ಅವರ ಫ್ರೆಂಡ್ಸ್ ಆಗಿದ್ದಾರೆ. ಅಮೆರಿಕಕ್ಕೆ ರಾಹುಲ್ ಗಾಂಧಿ ಫ್ರೆಂಡ್ ಅಂತ. ಈಗ ಪ್ರತಿಯೊಂದಕ್ಕೂ ರಾಜಕೀಯ ಕಾರಣಗಳನ್ನು ಹುಡುಕುವಂತ ಈ BJP NDA ಸರ್ಕಾರ, ಇವ್ರದ್ದು ಏನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇದೆ? 11-12 ವರ್ಷಗಳ ಕಾಲ ಇವರು ಸರ್ಕಾರ ಮಾಡ್ತಾ ಇದ್ದಾರೆ. ಎಲ್ಲ ಸುಳ್ಳು ಹೇಳಿಯೇ ಸರ್ಕಾರ ಮಾಡಿದ್ದು, ಸುಳ್ಳುಗಳ ಸರಮಾಲೆಯಿಂದಲೇ ಸರ್ಕಾರವನ್ನು ಮಾಡಿದ್ದು ಇವರು. ಕೊನೆಗೆ ಚಿಂತನೆಗೆ ಬರೋದು ಕಾಂಗ್ರೆಸ್ ಚಿಂತನೆ ಏನಿತ್ತು ಅದೇ, ಇವ್ರದ್ದು ಅಂತ ಹೇಳಿ ಏನೂ ಇಲ್ಲ. ಆದ್ದರಿಂದ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಜಯ ಸಿಕ್ಕಿದೆ GSTಯಲ್ಲಿ ಅಂತ ಹೇಳಿ ನಾವು ಒಂದು ಹೇಳುವಂಥದ್ದು. ಮತ್ತು ಕೊನೆಯದಾಗಿ ಹೆದ್ದಾರಿ ಪರಿಸ್ಥಿತಿ ಬಹಳ ಚಿಂತಾಜನಕ ಆಗಿದೆ. ಹೆದ್ದಾರಿಯಲ್ಲಿ ಸರಣಿ ಸಾವುಗಳಾಗ್ತಾ ಇದ್ದಾವೆ, ಬಹಳ ಬೇಸರದ ದುಃಖದ ಸಂಗತಿ. ನಿನ್ನೆ ಕೂಡ ಒಬ್ಬ ಮಹಿಳೆ ಸಾವನ್ನಪ್ಪಿದ್ದಾರೆ. ಬಹುಶಃ ಹೆದ್ದಾರಿಯ ಪ್ಯಾಚ್ ವರ್ಕ್ ಮಾಡುವಂಥ ವ್ಯವಸ್ಥೆಯಲ್ಲಿ ಕೂಡ ಇಲ್ಲ. ಟೋಲ್ ಗೇಟ್ ಅಲ್ಲಿ ಅಲ್ಲಿ ಮಾಡ್ತಾರೆ. 60 ಕಿಲೋಮೀಟರ್ಗೆ ಟೋಲ್ ಗೇಟ್ ಇಲ್ಲ, 60 ಕಿಲೋಮೀಟರ್ ಮಧ್ಯೆ ಟೋಲ್ ಗೇಟ್ ಇಲ್ಲ ಅಂತೇಳಿ 2 ವರ್ಷ ಆಯಿತು ಗಡ್ಕರಿ ಅವರು ಪಾರ್ಲಿಮೆಂಟ್ನಲ್ಲಿ ಅನೌನ್ಸ್ ಮಾಡಿ. ಪಾರ್ಲಿಮೆಂಟ್ನಲ್ಲಿ 60 ಕಿಲೋಮೀಟರ್ ಮಧ್ಯೆ ಇದ್ದಂಥ ಟೋಲನ್ನು ಎಲ್ಲ ತೆಗಿತೇವೆ. ಎಲ್ಲಿ ತೆಗೆದಿದ್ದಾರೆ? ಎಲ್ಲ ಕಡೆ 30-40 ಕಿಲೋಮೀಟರ್ಗಳಿಗೂ ಇದೆ. ಟೋಲ್ ಸಂಗ್ರಹ ಮಾಡ್ತಾರೆ, ಟ್ಯಾಕ್ಸ್ ಹೋಗ್ತದೆ ಸರ್ಕಾರಕ್ಕೆ. ಅದು ಟೋಲ್ ಸಂಗ್ರಹ ಮಾಡುವಂಥದ್ದು ಒಂದು ಪದ್ಧತಿ ಅಲ್ಲ, ಅದನ್ನು ಆಗುದಿಲ್ಲ ಅಥವಾ ಮಾಡಬಾರ್ದು ಅನ್ನುವಂಥದ್ದಲ್ಲ. ಅದಕ್ಕೊಂದು ಮಿತಿ ಇತಿ ಮಿತಿ ಇದೆ. ಸಂಗ್ರಹ ಮಾಡ್ತಾರೆ, ಮೇಂಟೈನ್ ಮಾಡಬೇಕಲ್ವಾ, ಮೇಂಟೈನ್ ಕೂಡ ಮಾಡಬೇಕು. ಅದಿಲ್ಲ, ಪ್ಯಾಚ್ ವರ್ಕ್ ಕೂಡ ಇಲ್ಲ. ಒಂದು ರೀತಿಯಲ್ಲಿ ಅವ್ರದ್ದು ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಚುನಾವಣೆಯ ಸಂದರ್ಭ ಅವರು ಹೇಳಿದ್ದಾರೆ, ಮೋರಿ ಮಾರ್ಗ ಚರಂಡಿ ಬಗ್ಗೆ ಮಾತನಾಡಬೇಡಿ, ಲವ್ ಜಿಹಾದ್, ಹಿಂದುತ್ವ ಇದರ ಬಗ್ಗೆ ಮಾತ್ರ ಮಾತನಾಡಿ. ಸರಿ ಇದೆ ಅವರದ್ದು, ಅವರ ತರ್ಕ ಸರಿ ಇದೆ. ಅಂದ್ರೆ ಇದರಿಂದಾಗಿಯೇ ಈ ದೇಶ ನಡೀತದೆ. ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಅಲ್ಲಿ ಮತ್ತೆ MLAಗಳು ಬೊಬ್ಬೆ ಹೊಡಿತಾರೆ, ಸಿದ್ದರಾಮಯ್ಯ ದುಡ್ಡು ಕೊಡುದಿಲ್ಲ, ಸಿದ್ದರಾಮಯ್ಯ ದುಡ್ಡು ಕೊಡುದಿಲ್ಲ ಅಂತ. ಅದು ಬೇಕು ಅವರಿಗೆ. ಮೋರಿ ಚರಂಡಿ ಮಾಡಬೇಡಿ ಅಂತ ಹೇಳುದು ಅವರೇ, ದುಡ್ಡು ಕೊಡು ಬೇಡ ಸಿಗುದಿಲ್ಲ ಅಂತ ಹೇಳುದು ಅವರೇ. ಎಲ್ಲ ಈ ಬಗೆಯ ನೀತಿ. ಈ ಬಗೆಯ ನೀತಿಯನ್ನು ನಾವು ಖಂಡಿಸ್ತೇವೆ. ಈ ಹೆದ್ದಾರಿಯ ನಿರ್ಲಕ್ಷ್ಯದ ಬಗ್ಗೆ ನಾಳೆ ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಂತೂರಿನಲ್ಲಿ ನಿಂದ ಪ್ರಾರಂಭ ಆಗಿ ನ್ಯಾಷನಲ್ ಹೈವೇ ಅಧಿಕಾರಿಗಳ ಕಚೇರಿವರೆಗೆ ಹೋಗಿ ಅವರಿಗೆ ಮನವಿಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಇದೆ. ಅದಕ್ಕೂ ಕೂಡ ನಾನು ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳು ಅದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಚುನಾಯಿತ ಅಲ್ಲ, ನಾಮನಿರ್ದೇಶಿತ ಸದಸ್ಯರುಗಳು ಎಲ್ಲರೂ ಕಾರ್ಯಕರ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಸರ್, ಬೆಳಿಗ್ಗೆ 10 ಗಂಟೆ, ಬೆಳಿಗ್ಗೆ 10, 10:30 ಅಂತ ಕೆಲವರಲ್ಲಿ ಬಂದಿದೆ, ಬೆಳಿಗ್ಗೆ 10 ಗಂಟೆಗೆ.
ನಂತೂರು ಜಂಕ್ಷನ್.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಂತೂರು
ನಂತೂರಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ಪಂಪ್ವೆಲ್ ರೋಡಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂದರೆ ಸಾರ್ವಜನಿಕ ಹಿತಾಸಕ್ತಿ ಅಡಗಿರುವುದರಿಂದ ಮತ್ತು ಅನೇಕ ಜನರಿಗೆ ಇದರಿಂದ ಬಹಳಷ್ಟು ತೊಂದರೆ, ಟೂ ವೀಲರ್ನವರಿಗೆ ಬಹಳ ತೊಂದರೆ ಆಗ್ತಾಯಿದೆ. ಅಟ್ಲೀಸ್ಟ್ ಒಂದು ಪ್ಯಾಚ್ ವರ್ಕ್ ಆದರೂ ಮಾಡಿದಾಗ ಬಿಸಿಲು ಬಂದು ಒಂದು ವಾರ ಆಯಿತು. ನಿನ್ನೆ ರಾತ್ರಿ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದಿದೆ. ಇನ್ನು ಎಷ್ಟು ಜನರು ಕೈಕಾಲು ಮುರ್ಕೊಳ್ಬೇಕು ಅಂತ ಗೊತ್ತಿಲ್ಲ.
ಮೊನ್ನೆ ಮಾಡಿದ್ದಾರೆ, ಯಾವಾಗ ಇನ್ಸಿಡೆಂಟ್ ಆಯಿತು ಅವತ್ತೇ ಸಂಜೆ ಮಾಡಿದ್ದಾರೆ.
ಅವತ್ತೇ ಶುರು ಮಾಡಿದಾರಾ?
ಆದರೆ ಎಲ್ಲ ಕಡೆ ಸೈಡ್ ಸೈಡ್ ಗುಡ್ಡೆ ಹಾಗೆ ಇದೆ.